ಬಡ್ಡಿ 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 ಎಷ್ಟರ ಮಟ್ಟಿಗೆ ಬಡ್ಡಿ ನೋಡಿ. ಈ ಬಡ್ಡಿ ಚಕ್ರ ಬಡ್ಡಿ ನಾನು ಹೇಳ್ತಾ ಇದ್ದೆ, ಜೀವನವೇ ಒಂದು ಲೆಕ್ಕದಲ್ಲಿ ವಕ್ರ ಬಡ್ಡಿ. ಹೀಗಾಗಿ ಜನ ಸಾಯ್ತಾ ಇದ್ದಾರೆ. ಸರ್ಕಾರ ಇದಕ್ಕೆ ಬ್ರೇಕ್ ಹಾಕಬೇಕು ಅಂತ ಯೋಚನೆ ಮಾಡ್ತಾ ಇದೆ. ಇವತ್ತು ಮಹತ್ವದ ಮೀಟಿಂಗ್ ಸೇರ್ತಾ ಇದ್ದಾರೆ ಕ್ಯಾಬಿನೆಟ್ ಸಭೆ. ಇವತ್ತು ಸುಗ್ರೀವಾಜ್ಞೆ ಜಾರಿಗೆ ಸಂಬಂಧಪಟ್ಟಂತೆ ಸಂಪುಟದಲ್ಲಿ ವೆರಿ ಇಂಪಾರ್ಟೆಂಟ್ ಮೀಟಿಂಗ್. ಬೆಳಗ್ಗೆ ಹನ್ನೊಂದು ಗಂಟೆಗೆ ವಿಧಾನಸೌಧದಲ್ಲಿ ಕ್ಯಾಬಿನೆಟ್ ಮೀಟಿಂಗ್. ಮೈಕ್ರೋ ಫಿನಾನ್ಸನ್ನು ತಡೆಯೋದು ಹೇಗೆ ಅನ್ನೋದ್ರ ಬಗ್ಗೆ ಇವತ್ತು ವಿಸ್ತೃತವಾಗಿ ಚರ್ಚೆ ಮಾಡಲಾಗುತ್ತೆ. ಸರ್ಕಾರ ಈ ನಿಟ್ಟಿನಲ್ಲಿ ಯಾವ ಹೆಜ್ಜೆ ಇಡುತ್ತೆ ನೋಡಬೇಕು. ಸಿ ಎಂ ನೇತೃತ್ವದಲ್ಲಿ ನಡೆಯುವಂಥ ಕ್ಯಾಬಿನೆಟ್ ಸಭೆ ಸುಗ್ರೀವಾಜ್ಞೆಗೆ ಸಂಬಂಧಪಟ್ಟಂತೆ ಇವತ್ತು ಚರ್ಚೆ ಆಗುತ್ತೆ. ಬನ್ನಿ, ನಮ್ಮ ಪ್ರತಿನಿಧಿ ಪ್ರಸನ್ನ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ನಾವು ಹಿಂದೂ ಕೂಡ ಹಲವಾರು ಸಂಗತಿಗಳನ್ನು ಮಾತಾಡಿದ್ದೀವಿ. ಈ ನೋಡಿ ಬಡ್ಡಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅಂದರೆ ಸಾಲ ಪಡೆಯುವಂಥ ಸಂದರ್ಭದಲ್ಲಿರುವಂಥ ಉತ್ಸಾಹ ಜೊತೆಗೆ ಮುಂದಾಗುವಂಥ ಕಷ್ಟ ನಷ್ಟಗಳೇನು ಅಂತ ಯೋಚನೆ ಮಾಡ್ದೇ ಜನಗಳು ಸಾಲ ತಗೊಂಡ್ಬಿಡ್ತಾರೆ. ಆಮೇಲೆ ಸಾಲ ಕೊಟ್ಟಂಥವ್ರು ಕೂಡ ಇವರು ಜೀವ ಹಿಂಡ್ತಾರೆ, ಕೊನೆಗೆ ಇವರು ಜೀವ ಕಳ್ಕೊಳ್ತಾರೆ. ಅಲ್ಲಿ ತನಕ ಹಿಂದೆ ಕುಮಾರಸ್ವಾಮಿ ಇದ್ದಂಥ ಸಂದರ್ಭದಲ್ಲಿ ಪ್ರಸನ್ನ, ನಮಗೂ ನಿಮಗೂ ಜ್ಞಾಪಕ ಇದೆ, ಈ ಬಡ್ಡಿ ವ್ಯವಹಾರ ಮಾಡುವಂಥವ್ರು ಇಂಥ ಮೈಕ್ರೋ ಫಿನಾನ್ಸ್ನವ್ರನ್ನ ಕಟ್ಟಿ ಹಾಕಲಿಕ್ಕೆ ಭಾಳಷ್ಟು ಶ್ರಮ ಪಟ್ಟಿದ್ರು. ಆದರೆ ಯಾವುದು ಕೂಡ ವರ್ಕೌಟ್ ಆಗಲ್ಲ. ಯಾಕಂದರೆ ಆ ಸಂದರ್ಭದಲ್ಲಿ ಸ್ವಲ್ಪ ತಣ್ಣಗಾದಂಗೆ ಕಾಣುತ್ತೆ, ಆಮೇಲೆ ಮತ್ತೆ ಇವೆಲ್ಲವೂ ಕೂಡ ನಡೆಯುತ್ತೆ. ಯಾಕಂದರೆ ದುಡ್ಡು ತಗೊಳ್ಳೋವಂಥವ್ರಿಗೆ ದುಡ್ಡು ಬೇಕು, ದುಡ್ಡು ಕೊಟ್ಟು ದುಡ್ಡು ಮಾಡುವಂಥವ್ರಿಗೆ ಅದೇ ದಂಧೆ, ಅದು ಬಿಟ್ಟು ಬೇರೆ ಏನು ಗೊತ್ತಿರಲ್ಲ. ಈ ನಿಟ್ಟಿನಲ್ಲಿ ಸರ್ಕಾರ ತಲೆ ಕೆಡಿಸ್ಕೊಂಡಿದೆ. ಇವತ್ತೊಂದು ಮಹತ್ವದ ಚರ್ಚೆ ಆಗುತ್ತೆ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ. ಯಾವ ಹೆಜ್ಜೆ ಇಡಬಹುದು ಪ್ರಸನ್ನ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ?
ರಂಗನಾಥ, ಸಾಲ ಕೊಟ್ಟವರಿಗೆ ಅದೊಂದು ದಾಹ, ಸಾಲ ಪಡೆದವರಿಗೆ ಅದೊಂದು ರೀತಿಯಲ್ಲಿ ಶೂಲ ಇದ್ದ ಹಾಗೆ. ಹೀಗಾಗಿ ಮೈಕ್ರೋ ಫೈನಾನ್ಸ್ನ ಕಾಟಕ್ಕೆ ಸಾಕಷ್ಟು ಮಂದಿ ತಮ್ಮ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಸರ್ಕಾರ ಮೌಖಿಕವಾಗಿ ಎಚ್ಚರಿಕೆಯನ್ನ ಕೊಟ್ಟ ಬಳಿಕವೂ ಕೂಡ ಮೈ ಮೈಕ್ರೋ ಫೈನಾನ್ಸ್ನ ಕಾಟಗಳು ತಪ್ತಾ ಇಲ್ಲ. ಮುಖ್ಯಮಂತ್ರಿಗಳು ಸಭೆ ನಡೆಸಿದ ಬಳಿಕವೂ ಕೂಡ ಮೈಕ್ರೋ ಫೈನಾನ್ಸ್ನ ಕಂಪನಿಗಳು, ಸಂಸ್ಥೆಗಳು ಅದನ್ನ ಔಟ್ಸೋರ್ಸಿಂಗ್ ಏಜೆನ್ಸಿಗಳಿಗೆ ಕೊಟ್ಟಂತ ಕಾರಣಕ್ಕೋಸ್ಕರ ಅವರು ಸರ್ಕಾರದ ಹದ್ದುಬಸ್ತಿಗೆ ಬರ್ತಾ ಇಲ್ಲ. ಕೊಡುವಂತಹ ಕಾಟ ಮತ್ತಷ್ಟು ಮಿತಿ ಮೀರ್ತಲೇ ಇದೆ. ಈ ಕಾರಣಕ್ಕೋಸ್ಕರ ವಿಧಾನಮಂಡಲ ಅಧಿವೇಶನ ಬರುವ ಮಾರ್ಚ್ನಲ್ಲಿ ನಡೀತಿದೆ. ಅಲ್ಲಿಯವರೆಗೆ ತಡೆಯೋದು ಬೇಡ ಅಂತ ಹೇಳಿ ಇದೀಗ ಸರ್ಕಾರ ನಿರ್ಧಾರವನ್ನು ಮಾಡಿ ಸುಗ್ರೀವಾಜ್ಞೆಯ ಮೂಲಕ ಮೈಕ್ರೋ ಫೈನಾನ್ಸ್ನ ಒಂದು ಅಟಾಟೋಪಕ್ಕೆ ಕಡಿವಾಣ ಹಾಕುವಂತಹ ಒಂದು ಪ್ರಯತ್ನವನ್ನ ಮಾಡ್ತಾ ಇದೆ. ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಕ್ಯಾಬಿನೆಟ್ ಸಭೆ ಸೇರ್ತಾ ಇದ್ದಾರೆ. ಸಚಿವ ಸಂಪುಟಕ್ಕೆ ಈ ವಿಚಾರ ಬರ್ತಾ ಇದೆ. ಈಗಾಗಲೇ ಮೈಕ್ರೋ ಫೈನಾನ್ಸ್ನ ಕಡಿವಾಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಪ್ರತ್ಯೇಕವಾದಂತಹ ಕರಡು ಮಸೂದೆಯನ್ನು ಕೂಡ ಕಾನೂನು ಸಚಿವರು ಮತ್ತು ಗೃಹ ಸಚಿವರು ಸೇರಿ ಒಂದು ಡ್ರಾಫ್ಟ್ ಅನ್ನ ರೆಡಿ ಮಾಡಿದ್ದಾರೆ. ಆ ಡ್ರಾಫ್ಟ್ ನಲ್ಲಿ ಹತ್ತು ಹಲವು ಪ್ರಮುಖ ಅಂಶಗಳನ್ನ ಉಲ್ಲೇಖವನ್ನ ಮಾಡಲಾಗಿದೆ. ಒಂದು, ಸಾಲವನ್ನ ಕೊಡಬೇಡಿ ಅಂತೇಳಿ ಯಾವುದೇ ಕಾರಣಕ್ಕೂ ಕಡಿವಾಣ ಹಾಕೋದಕ್ಕೆ ಸಾಧ್ಯವೇ ಇಲ್ಲ ಮತ್ತು ಸಾಲದ ಅಗತ್ಯವೂ ಕೂಡ ಕೆಲವೊಂದಿಷ್ಟು ಮಟ್ಟಿಗೆ ಇದ್ದೇ ಇರುತ್ತೆ. ಆದ್ರೆ ಸಾಲದ ವಸೂಲಿ ಪ್ರಮಾಣವನ್ನ ಯಾವ ರೀತಿ ಮಾಡಬೇಕು ಮತ್ತು ಅದನ್ನ ಇಂಟ್ರೆಸ್ಟ್ ಅನ್ನ ಯಾವ ರೀತಿ ಕಡಿವಾಣವನ್ನ ಹಾಕಬೇಕು ಅನ್ನೋ ಬಗ್ಗೆ ಸರ್ಕಾರ ನಿನ್ನೆ ಸುದೀರ್ಘವಾದಂತಹ ಚರ್ಚೆಯನ್ನ ನಡೆಸಿದೆ. ಶೇಕಡ ಮೂವತ್ತಾರರಷ್ಟು ಬಡ್ಡಿಯನ್ನು ವಸೂಲಿ ಮಾಡುವಂತಹ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಕೂಡ ಇದಾವೆ. ಅದನ್ನ ಒಂದು ಸಾಧಕ ಬಾಧಕಗಳನ್ನ ನೋಡಿಕೊಂಡು ಒಂದು ತಹಬದಿಗೆ ತರಬೇಕು ಅನ್ನೋ ಬಗ್ಗೆ ಸುಮಾರು ಹದಿನೆಂಟು ಪರ್ಸೆಂಟ್ನವರೆಗೆ ಬ್ರೇಕ್ ಹಾಕುವಂತ ಸಾಧ್ಯತೆಗಳು ಕಂಡು ಬರ್ತಾ ಇದ್ದಾವೆ. ಇದರ ಜೊತೆಗೆ ವಸೂಲಾತಿಯ ಸಂದರ್ಭದಲ್ಲಿ ಯಾರನ್ನ ನೇಮಿಸಬೇಕು, ಏಜೆನ್ಸಿಗಳಿಗೆ ಔಟ್ಸೋರ್ಸಿಂಗ್ ಕೊಟ್ಟಂತ ಸಂದರ್ಭದಲ್ಲಿ ಅವರ ಹಿನ್ನೆಲೆಯನ್ನ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಹೇಗೆ ಪರಿಶೀಲನೆಯನ್ನ ಮಾಡಿ ಔಟ್ಸೋರ್ಸಿಂಗ್ ಅನ್ನ ಕೊಡಬೇಕು ಮತ್ತು ಔಟ್ಸೋರ್ಸಿಂಗ್ ಅವನು ಕೊಟ್ಟಂತ ಸಂದರ್ಭದಲ್ಲೂ ಕೂಡ ಅವರು ವಸೂಲಿ ಸಂದರ್ಭದಲ್ಲಿ ಎಸ್ ಒ ಪಿಯನ್ನ ಹೇಗೆ ಪಾಲನೆ ಮಾಡಬೇಕು ಅನ್ನೋ ಬಗ್ಗೆಯೂ ಕೂಡ ಈ ಕರಡು ಮಸೂದೆಯಲ್ಲಿ ಪ್ರಸ್ತಾಪವನ್ನು ಮಾಡಲಾಗಿದೆ.
ಓಕೆ,
ಇದನ್ನ ರಾಜ್ಯಪಾಲರ ನೇರವಾಗಿ ಅಂಕಿತವನ್ನು ಹಾಕಿಸುವ ಮೂಲಕ ಸುಗ್ರೀವಾಜ್ಞೆ ತಂದು ಕಡಿವಾಣ ಹಾಕೋದಕ್ಕೆ ಸರ್ಕಾರ ಮುಂದಾದಂತೆ ಕಂಡು ಬರ್ತಾ ಇದೆ ರಂಗನಾಥ್.
ಎಸ್, ಧನ್ಯವಾದ ಪ್ರಸನ್ನ ತಮ್ಮೆಲ್ಲ ಮಾಹಿತಿಗೆ.